ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ಕ್ವಾಲಿಫೈಯರ್ಸ್ ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಪಂಜಾಬ್ ಕಿಂಗ್ಸ್ ಅನ್ನು ತುಂಬಾ ಸುಲಭವಾಗಿ ಸೋಲಿಸಿ ಫೈನಲ್ಸ್ಗೆ ಎಂಟ್ರಿಯನ್ನು ಕೊಟ್ಟಿತು. ಹೌದು, ಎಲ್ಲರೂ ಹೇಳ್ತಾ ಇದ್ದರು I P L ಹದಿನೆಂಟನೇ ಸೀಸನ್ ನಮ್ಮದೇ ಆಗುತ್ತೆ ಅಂತ. ಹಾಗೆಯೇ ಈ ಬಾರಿ ಪುನಃ ನಮ್ಮ ಆರ್ ಸಿ ಬಿ ಫೈನಲ್ ಅನ್ನು ತಲುಪಿದ್ದು I P L ಇತಿಹಾಸದಲ್ಲಿ ಒಟ್ಟು ನಾಲ್ಕು ಬಾರಿ ಫೈನಲ್ ಅನ್ನು ತಲುಪಿದೆ. ಹಾಗಾಗಿ ಈ ಬಾರಿ ನಾವೆಲ್ಲರೂ ಹೋಪ್ ಮಾಡೋಣ, ಕೊನೆಗೂ ಹದಿನೆಂಟನೇ ಸೀಸನ್ ಅಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು I P L ಟ್ರಾಫಿಯನ್ನು ಲಿಫ್ಟ್ ಮಾಡ್ತಾರಂತ. ಸೊ ಈ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಟಾಸ್ ಗೆದ್ದು ಫಸ್ಟ್ ಬೌಲಿಂಗ್ ಅನ್ನು ಆಯ್ಕೆ ಮಾಡುತ್ತೆ. ಮತ್ತು ಈ ಪಂದ್ಯಕ್ಕೆ ನಮ್ಮ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಒಂದು ತುಂಬಾ ದೊಡ್ಡ ಬದಲಾವಣೆ ಇರುತ್ತೆ. ಅಂದರೆ ಜಾಶ್ ಹೇಜಲ್ವುಡ್ ಅವರು ಫುಲ್ಲಿ ಫಿಟ್ ಆಗಿ ಪ್ಲೇಯಿಂಗ್ ಇಲೆವೆನ್ಗೆ ಆ್ಯಡ್ ಆಗುತ್ತಾರೆ. ಹಾಗಾಗಿ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ನೀವು ಜಾಶ್ ಹೇಜಲ್ವುಡ್ ಅವರ ಹೆಸರನ್ನು ಕೇಳಿ ಅನಿಸಿರಬಹುದು ಈ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ಒಂದು ಎಷ್ಟು ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿರುತ್ತೆ ಅಂತ. ಹೌದು, ಈ ಪಂದ್ಯದಲ್ಲಿ ನಮ್ಮ ತಂಡ ಪಿ ಬಿ ಕೆ ಎಸ್ ಅನ್ನು ಕೇವಲ ಹದಿನಾಲ್ಕು ಓವರ್ಸ್ಗಳಲ್ಲಿ ನೂರ ಒಂದು ರನ್ಸ್ಗೆ ಕಟ್ಟಾಕುತ್ತೆ. ಮತ್ತು ಇದಕ್ಕಿನ್ನು ಮೇನ್ ರೀಸನ್ ಯಾರಪ್ಪ ಅಂದರೆ ಜಾಶ್ ಹೇಜಲ್ವುಡ್ ಅವರು. ಹೌದು, ಜಾಶ್ ಹೇಜಲ್ವುಡ್ ಅವರು ಈ ಪಂದ್ಯದಲ್ಲಿ ಕೇವಲ ಮೂರು ಪಾಯಿಂಟ್ ಒಂದು ಓವರ್ಸ್ ಅನ್ನು ಹಾಕಿ ಇಪ್ಪತ್ತೊಂದು ರನ್ಸ್ ಅನ್ನು ಕೊಟ್ಟು ಮೂರು ವಿಕೆಟ್ ಅನ್ನು ತೆಗೆಯುತ್ತಾರೆ. ಮತ್ತೆ ಈ ಪಂದ್ಯದಲ್ಲಿ ನಮ್ಮ ಸುಯಶ್ ಶರ್ಮಾ ಅವರು ಕೂಡ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಹೌದು, ಕಳೆದ ಹಲವಾರು ಪಂದ್ಯಗಳಿಂದ ಇವರು ತುಂಬಾನೇ ಒಂದು ಕಳಪೆಯಾದ ಬೌಲಿಂಗ್ ಅನ್ನು ಮಾಡ್ತಾ ಇದ್ದು ಎಲ್ಲ ಅಭಿಮಾನಿಗಳು ಇವರನ್ನು ಡ್ರಾಪ್ ಮಾಡಬೇಕಂತ ಹೇಳ್ತಾ ಇದ್ದರು. ಆದರೆ ನಾನು ಹೇಳಿದ್ದೆ ಇವರು ಪ್ಲೇ ಆಫ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫಾರ್ಮ್ ಮಾಡ್ತಾರಂತ. ಹಾಗೆ ಪ್ಲೇ ಆಫ್ಸ್ ಅಲ್ಲಿ ಸುಯಶ್ ಶರ್ಮಾ ಅವರು ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದು ಮೂರು ಓವರ್ಗಳಲ್ಲಿ ಹದಿನೇಳು ರನ್ಸ್ ಅನ್ನು ಕೊಟ್ಟು ಮೂರು ವಿಕೆಟ್ ಅನ್ನು ತೆಗೆಯುತ್ತಾರೆ. ಹಾಗೆಯೇ ನಮ್ಮ ಯಶ್ ದಯಾಲ್ ಅವರು ಕೂಡ ನಾಲ್ಕು ಓವರ್ಗಳನ್ನು ಹಾಕಿ ಇಪ್ಪತ್ತಾರು ರನ್ಸ್ ಕೊಟ್ಟು ಎರಡು ವಿಕೆಟ್ ಅನ್ನು ಪಡೆದುಕೊಳ್ಳುತ್ತಾರೆ. ಮತ್ತು ಭುವನೇಶ್ವರ್ ಕುಮಾರ್ ಮತ್ತು ರೊಮಾರಿಯೋ ಶೆಫರ್ಡ್ ಅವರು ತಲಾ ಒಂದು ಒಂದು ವಿಕೆಟ್ ಅನ್ನು ಪಡೆದಿದ್ದು, ಹೀಗಾಗಿ ಆರ್ ಸಿ ಬಿ ಎಲ್ಲ ಆಟಗಾರರನ್ನು ಉತ್ತಮವಾದ ಬೌಲಿಂಗ್ ಪ್ರದರ್ಶನದಿಂದಾಗಿ ಪಿ ಬಿ ಕೆ ಎಸ್ ಅನ್ನು ಕೇವಲ ನೂರ ಒಂದು ರನ್ಸ್ಗೆ ಕಟ್ಟಾಗುತ್ತೆ. ಸೊ ಕ್ವಾಲಿಫೈಯರ್ಸ್ ಅಲ್ಲಿ ಒಂದು ಇಷ್ಟು ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ್ದು ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿದೆ. ಯಾಕಂದ್ರೆ ಕಳೆದ ಕೆಲವು ಪಂದ್ಯಗಳಿಂದ ಆರ್ ಸಿ ಬಿ ತುಂಬಾನೇ ಒಂದು ಕಳಪೆಯಾದ ಬೌಲಿಂಗ್ ಅನ್ನು ಮಾಡ್ತಾ ಇತ್ತು. ಮತ್ತೆ ನಮ್ಮ ಆರ್ ಸಿ ಬಿಯ ಬೌಲಿಂಗ್ ಅನ್ನು ನೋಡಿ ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಒಂದು ಟೆನ್ಷನ್ ಆಗಿ ಹೋಗಿತ್ತು. ಆದರೆ ಈಗ I P L crucial ಸಮಯದಲ್ಲಿ ನಮ್ಮ ಬೌಲರ್ಸ್ ಇಷ್ಟು ಉತ್ತಮವಾದ ಪ್ರದರ್ಶನ ಕೊಟ್ಟಿದ್ದು ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿದೆ. ಮತ್ತೆ ಈ ನೂರ ಒಂದು ರನ್ಸ್ಗಳ ಟಾರ್ಗೆಟ್ ಅನ್ನು ಚೇಸ್ ಮಾಡಲು ಬಂದ ನಮ್ಮ ಆರ್ ಸಿ ಬಿ ಸ್ಟಾರ್ಟಿಂಗ್ ನಿಂದಲೇ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿತ್ತು. ಆದರೆ ಈ ಪಂದ್ಯದಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕೇವಲ ಹನ್ನೆರಡು ರನ್ಸ್ ಅನ್ನು ಹೊಡೆದು ಕೈಲ್ ಜೆಮಿಸನ್ ಅವರ ಬಾಲ್ಗೆ ಔಟ್ ಆಗುತ್ತಾರೆ. ಆದರೆ ನಮ್ಮ ಇನ್ನೊಬ್ಬ ಓಪನರ್ ಆದ ಫಿಲ್ ಸಾಲ್ಟ್ ಅವರು ಈ ಪಂದ್ಯದಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುತ್ತಾರೆ. ಹೌದು, ಇವರು ಈ ಪಂದ್ಯದಲ್ಲಿ ಕೇವಲ ಇಪ್ಪತ್ತೇಳು ಬಾಲ್ಸ್ ಅಲ್ಲಿ ಐವತ್ತಾರು ರನ್ಸ್ ಅನ್ನು ಹೊಡೆದರು, ಅದು ಕೂಡ ಆರು ಫೋರ್ ಮತ್ತು ಮೂರು ಸಿಕ್ಸರ್ಗಳ ಜೊತೆಗೆ. ಮತ್ತೆ ಕೊನೆಗೆ ಮಯಾಂಕ್ ಅಗರ್ವಾಲ್ ಅವರು ಕೂಡ ಹತ್ತೊಂಬತ್ತು ರನ್ಸ್ ಅನ್ನು ಹೊಡೆದಿದ್ದು, ಅಂತಿಮದಲ್ಲಿ ರಜತ್ ಪಾಟಿದಾರ್ ಅವರು ಹದಿನೈದು ರನ್ಸ್ ಅನ್ನು ಹೊಡೆದು ಈ ಪಂದ್ಯವನ್ನು ಸಿಕ್ಸ್ ಮೂಲಕ ಫಿನಿಶ್ ಮಾಡುತ್ತಾರೆ. ಈ ಪಂದ್ಯದಲ್ಲಿ ಅದ್ಭುತವಾದ ಬೌಲಿಂಗ್ ಅನ್ನು ಮಾಡಿದ ಸುಯಶ್ ಶರ್ಮಾ ಅವರು ಮ್ಯಾನ್ ಆಫ್ the match ಕೂಡ ಆಗುತ್ತಾರೆ. ಸೊ ಹಾಗಾಗಿ ಈ ಪಂದ್ಯದಲ್ಲಿ ನಮ್ಮ ಎಲ್ಲ ಆರ್ ಸಿ ಬಿ ಆಟಗಾರರು ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದು ಪಂದ್ಯವನ್ನು ಗೆದ್ದಿದ್ದಾರೆ. ನಾವೆಲ್ಲರೂ ಹೋಪ್ ಮಾಡೋಣ ಈ ತರ ನಮ್ಮ ಆರ್ ಸಿ ಬಿ ಫೈನಲ್ ಅನ್ನು ಕೂಡ ಗೆಲ್ಲಲಂತ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.